ನಮಸ್ಕಾರ. Hiriyarakiriyara jagattu YouTube channel ಮೂಲಕ ತಮ್ಮೆಲ್ಲರನ್ನು ಕ್ಷಮಿಸಿ ಎಂದು ಕೇಳುತ್ತಿದ್ದೇನೆ. ಏಕೆಂದರೆ ಬಹು ನಿರೀಕ್ಷಿತ ಮಕ್ಕಳ ನೃತ್ಯ ವಾರ್ಷಿಕಸ್ನೇಹ ಸಮ್ಮೇಳನದಲ್ಲಿ ನಡೆದ ಮಕ್ಕಳ ಅದ್ಭುತ ನೃತ್ಯದ ಚಿತ್ರೀಕರಣ ಮಾಡಿದ್ದು ಹಾಗೂ ಅದರ ಪ್ರಸಾರ ವಿಳಂಬವಾಗಿದ್ದಕ್ಕಾಗಿ ಕ್ಷಮೆಯನ್ನು ಕೇಳುತ್ತಿದ್ದೇನೆ. ಅನೇಕ ಕೆಲಸ ಕಾರ್ಯಗಳು, ವಿದ್ಯಾರ್ಥಿಗಳ ಪರೀಕ್ಷೆ ಇದ್ದ ಕಾರಣ ನನ್ನ ಮಗ ನನ್ನ ಫೋನ್ ಅಭ್ಯಾಸ ಮಾಡುವ ದಕ್ಕಾಗಿ ಫೋನ್ ಇಸಿಕೊಂಡಿದ್ದ ಹಾಗೂ ನಮ್ಮ ಅಕ್ಕನ ಮಕ್ಕಳ ಮದುವೆ ಸಮಾರಂಭ ಭಾಗವಹಿಸುವುದು ಹಾಗೂ ಉದ್ಯೋಗ, ಹೋಳಿ ಹುಣ್ಣಿಮೆಯ ಬಣ್ಣಗಳ ಪ್ಯಾಕಿಂಗ್, ಮುಖ್ಯವಾಗಿ ನನ್ನ ಹಿಂದೆ ಇದ್ದ ಅದ್ಭುತ ಶಕ್ತಿ ನನ್ನ ತಾಯಿ ಅನೇಕ ಕೆಲಸ ಕಾರ್ಯಗಳಲ್ಲಿ ಸಹಾಯವಾಗುತ್ತಿದ್ದಳು. ತಾಯಿ ದೇವರನ್ನು ಕಳೆದುಕೊಂಡಿದ್ದಕ್ಕಾಗಿ ನನ್ನ ಶಕ್ತಿ ಕುಂದಿದೆ. ಮಕ್ಕಳು ನನ್ನ ಕೆಲಸದಲ್ಲಿ ಸಹಾಯಕರಾಗಿದ್ದಾರೆ. ಸಹಾಯ ಸಹಕಾರದಿಂದ ಉದ್ಯೋಗದಲ್ಲಿ ತೊಡಗಿದ್ದ ಕಾರಣ ವಿಳಂಬವಾಗಿ ಬಿಡುತ್ತಿರುವುದಕ್ಕೆ ಕ್ಷಮೆಯನ್ನು ಕೋರುತ್ತಿದ್ದೇನೆ. Hiriyarakiriyara jagattu YouTube channel ಮೂಲಕ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. ಮಾತಿನಲ್ಲಿ ನಿರೂಪಣೆ ಹಾಗೂ ಚಿತ್ರೀಕರಣದಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕೆಂದು ಕಳಕಳಿಯ ವಿನಂತಿ.
ಹೇಳಿದ ಗುರುವೇ ಅರಿವು, ಎಲ್ಲ ಜ್ಞಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮ್ಮದು ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು. ಪಾಠಶಾಲಾ, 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 ಪಾಠಶಾಲಾ. ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ, ಕನಸುಗಳ ಜೊತೆಗೆ ನಡೆದಿದ್ದಿಲ್ಲಿ. ಶಿಕ್ಷಣ ಶಿಕ್ಷೆ ಅಲ್ಲ, ನಮ ಕಾಯುವ ರಕ್ಷೆ, ಪುಸ್ತಕ ಹಿಡಿದ ಕೈಲಿ ಸರಿದಾರಿಯ ನಕ್ಷೆ. ತಂದೆ ತಾಯಿಯ ದುಡಿಮೆ ನಮ್ಮ ಬೆಳವಣಿಗೆ, ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ. ಓದಿಸುವವನಿಗೆ ಮಾತ್ರ ಸಿರಿತನ ಬಡತನ ಎಲ್ಲ, ಓದೋ ಮನಗಳಿಗೆ ಯಾವುದೂ ಇಲ್ಲ. ಪದವಿ ಅಂಕೆ ಇದ್ದರೆ ನೀ ಗೆದ್ದ ಹಾಗಲ್ಲ, ವಿನಯ ಮೌಲ್ಯ ಎಂದಿಗೂ ಸೋಲುವುದಿಲ್ಲ. ಪಾಠಶಾಲಾ, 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 ಪಾಠಶಾಲಾ. Thank you.
Hiriyarakiriyara jagattu YouTube channel ಎಲ್ಲ ವೀಕ್ಷಕರಿಗೆ ಸ್ವಾಗತ. ವಿಶೇಷವಾಗಿ ಮತ್ತೊಂದು ವಿನಂತಿ ಏನೆಂದರೆ, ಮಕ್ಕಳ ನೃತ್ಯದ ಹಿನ್ನೆಲೆ ಸಂಗೀತ ಕಾಪಿರೈಟ್ ಆಗುತ್ತದೆ, ಕೃತಿಸ್ವಾಮ್ಯತೆ ಎಂದು ಬರುತ್ತದೆ. ಆದ ಕಾರಣ ಸಂಗೀತವನ್ನು ಬಿಟ್ಟು ಬೇರೆ ಸಂಗೀತವನ್ನು ನೀಡಿರುತ್ತೇವೆ. ಮತ್ತೊಮ್ಮೆ ನಿಮ್ಮ ಪ್ರೋತ್ಸಾಹ ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಇವತ್ತು ನಮ್ಮ KBS ನಂಬರ್ 3 ಶಾಲೆಯಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಅಷ್ಟೇ ಉತ್ಸುಕತೆಯಿಂದ ತಾವೆಲ್ಲರೂ ಪೇರೆಂಟ್ಸ್ ಬಹಳ ಉತ್ಸುಕತೆಯಿಂದ ಬಂದಿದ್ದೀರಿ. ಅದಕ್ಕೆ ದಯವಿಟ್ಟು ಮಕ್ಕಳು ಬಹಳ ಉತ್ಸುಕತೆಯಿಂದ ನೃತ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವ ಒಂದು ನಿಟ್ಟಿನಲ್ಲಿ ತಾವಿರಬೇಕು. ಶಾಂತ ರೀತಿಯಿಂದ ಕುಳಿತು ಆ ಮಕ್ಕಳ ಚಪ್ಪಾಳೆ ಬರಲಿ, ಜೋರಾಗಿ ಬರಲಿ, ಜೋರಾಗಿ ಒಂದು ಚಪ್ಪಾಳೆ. Okay, okay, thank you.
Karthik Honnal, Atharu Kademani, Darshan Parandekar, Anu Sudkatti, Gayatri Bindalgi, Pavitra Dhotre, Akshata Sakrapnavar, Pranav Upri, ಈ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಅಟೆಂಡ್.
ದಯವಿಟ್ಟು ಎಲ್ಲ ಮಕ್ಕಳು ಶಾಂತ ರೀತಿಯಿಂದ ಕೂತ್ಕೊಳ್ಬೇಕು. ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ 3 ಖಾಸಬಾಗ. ಇಲ್ಲಿ ಇವತ್ತಿನ ದಿನ ನಾವೆಲ್ಲರೂ ಕೂಡ ಒಂದು 11ನೇ ನಮ್ಮ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಸೇರಿದ್ದೇವೆ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕುಳಿತು ಈ ಕಾರ್ಯಕ್ರಮವನ್ನು ವೀಕ್ಷಿಸಬೇಕಾಗಿ ವಿನಂತಿ. ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವಂತ ಮಕ್ಕಳು ಸಾಲಾಗಿ ಈ ವೇದಿಕೆಯ ಮುಂಭಾಗದಲ್ಲಿ ಕ್ಲಾಸ್ ವೈಸ್ ಬಂದು ಕುಳಿತುಕೊಳ್ಬೇಕು. ಈಗ 1ನೇ ತರಗತಿಯ kannada ಮೀಡಿಯಂ ಮಕ್ಕಳ ಒಂದು ನೃತ್ಯ ಆರಂಭವಾಗ್ತಾ ಇದೆ. ಅಲ್ಲಿಯವರೆಗೆ ಮುಂದಿನ ತಯಾರಿಯಲ್ಲಿರಬೇಕು. ನಂಬರ್ 3 ಖಾಸಬಾಗದಲ್ಲಿ ನಾವು ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಈ ವರ್ಷ ಕೂಡ ನಾವು ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ಆಚರಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಮಕ್ಕಳು ಶಾಂತ ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಬೇಕಾಗಿ ವಿನಂತಿ.
ತೆರೆ ತೆರೆ ತೋಳಗಿ ಆಚೆ ಕಾವೇರಿಯಲಿ ಬರೆದು ಸಪ್ತವರ್ಣದ ನಕ್ಷೆ, ಕಾವೇರಿಯಲಿ ಬರೆದು ಸಪ್ತವರ್ಣದ ನಕ್ಷೆ, ಹಂಪೆಯ ತೇರಿನಲಿ ದೀವಟಿಗೆಯಾಗಿ ಹಂಪೆಯ ತೇರಿನಲಿ ದೀವಟಿಗೆ ಯಾಗಿ, ವಾತಾಪಿ ಪುರಗುಹೆಯ ಕತ್ತಲೆಯ ನೀಗಿ, ವಾತಾಪಿ ಪುರಗುಹೆಯ ಕತ್ತಲೆಯ ನೀಗಿ, ಬೆಳಗುತ್ತಿದೆ ಬೆಳಗುತ್ತಿದೆ ಕರುನಾಡ ಸಿರಿ ಜ್ಯೋತಿ, ರಾಜರಾಜೇಶ್ವರಿಯ ರತ್ನ ಮುಕುಟದ ಕಾಂತಿ. ಬೇಲೂರು ಮದನಿಕೆಯ ಕಣ್ಣೋಟದಲ್ಲಿ ತೂಗಿ, ಬೆಳಗೊಳದ ಸ್ವಾಮಿಯ ಸೊಂಪಿಗಾರುತಿ ಯಾಗಿ, ಬೇಲೂರು ಮದನಿಕೆಯ ಕಣ್ಣೋಟದಲ್ಲಿ ತೂಗಿ, ಬೆಳಗೊಳದ ಸ್ವಾಮಿಯ ಸೊಂಪಿಗಾರುತಿ ಯಾಗಿ, ಕಲ್ಯಾಣ ಕ್ರಾಂತಿಯ ಸಿಡಿದೆದ್ದ ಕಿಡಿಯಾಗಿ, ಕಲ್ಯಾಣ ಕ್ರಾಂತಿಯ ಸಿಡಿದೆದ್ದ ಕಿಡಿಯಾಗಿ, ಕಿತ್ತೂರು ಕಾಳಗದ ಖಡ್ಗದಲ್ಲಿ ಮಿಂಚಾಗಿ, ಕಿತ್ತೂರು ಕಾಳಗದ ಖಡ್ಗದಲ್ಲಿ ಮಿಂಚಾಗಿ, ಬೆಳಗುತ್ತಿದೆ ಬೆಳಗುತ್ತಿದೆ ಕರುನಾಡ ಸಿರಿ ಜ್ಯೋತಿ, ರಾಜರಾಜೇಶ್ವರಿಯ ರತ್ನ ಮುಕುಟದ ಕಾಂತಿ. ತುಂಗೆಯ ದಡದಲ್ಲಿ ಗುಡಿಗೋಪುರಾಗಿ, ಕಣ್ಮನವ ಸೆಳೆಯುವ ಜೋಗದ ಸಿರಿಯಾಗಿ, ತುಂಗೆಯ ದಡದಲ್ಲಿ.
Next first standard English medium ಮಕ್ಕಳಿಂದ ಎಲ್ಲ ಭೇದವ
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ನಮ್ಮ ಶಾಲೆಯ ಪ್ರಧಾನ ಗುರುಗಳ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಒಂದು ಸುಂದರ ನಾಡಗೀತೆ, ಸಾಹಿತ್ಯ ಸಂಗೀತ ಸಂಸ್ಕೃತಿಯ ಧೀಮಂತೆ, ಸತ್ಯಧರ್ಮ ಸಾಮ್ರಾಜ್ಞೆ ಕನ್ನಡತಿ ನೀನಂತೆ. ಆ ಆ ಆ ಆ ಸಾಹಿತ್ಯ ಸಂಗೀತ ಸಂಸ್ಕೃತಿಯ ಧೀಮಂತೆ, ಸತ್ಯಧರ್ಮ ಸಾಮ್ರಾಜ್ಞೆ ಕನ್ನಡತಿ ನೀನಂತೆ. ತುಂಗಭದ್ರೆ ಕಾವೇರಿ ಘಟಭೀಮ ನದಿಗಳು ನಿನ್ನ ಮನೆ ಅಂಗಳದಿ ರಂಗೋಲಿಗಳು. ಮಲೆನಾಡು ದೇವಗಿರಿ ಜೋಗ ಜಲಪಾತಗಳು ನಿನ್ನ ಮನೆ ತುಂಬಿರುವ ಜಲಸಿರಿಯ ಚಿತ್ರಗಳು, ನಿನ್ನ ಮನೆ ತುಂಬಿರುವ ಜಲಸಿರಿಯ ಚಿತ್ರಗಳು. ಸಾಹಿತ್ಯ ಸಂಗೀತ ಸಂಸ್ಕೃತಿಯ ಧೀಮಂತೆ, ಸತ್ಯಧರ್ಮ ಸಾಮ್ರಾಜ್ಞೆ ಕನ್ನಡತಿ ನೀನಂತೆ. ಹಳೆಬೀಡು ಬೇಲೂರು ಸಿರಿಹಂಪೆ ಮೈಸೂರು, ಜಕ್ಕಣನ ಬಾಳುಸಿರು ನಿನ್ನೂರು ಕಲೆತವರು. ಚಾಮರಸ ವ್ಯಾಸರು ಪ್ರಭು ಕನಕ ದಾಸರು, ಲಕ್ಷ್ಮೀಶ ಕವಿವರರು ನಾಡನುಡಿಯ ಬೆಳಗಿದರು. ಲಕ್ಷ್ಮೀಶ ಕವಿವರರು ನಾಡನುಡಿಯ ಬೆಳಗಿದರು. ಸಾಹಿತ್ಯ ಸಂಗೀತ ಸಂಸ್ಕೃತಿಯ ಧೀಮಂತೆ, ಸತ್ಯಧರ್ಮ ಸಾಮ್ರಾಜ್ಞೆ ಕನ್ನಡತಿ ನೀನಂತೆ. ಬಲ್ಲಾಳ ಹೊಯ್ಸಳರು ಕಂಪಲಿಯ ರಾಯರು, ಪುರುಷಕೇಸರಿ ಕೃಷ್ಣ ಶ್ರೀ ವಿಷ್ಣುವರ್ಧನರು. ಚೆನ್ನಮ್ಮ ಓಬವ್ವ ಮಲ್ಲಮ್ಮ ಸಬಲೆಯರು, ನೆತ್ತರಿನ ಅಭಿಷೇಕ ಮಾಡಿ ನಲಿದವರು. ನೆತ್ತರಿನ ಅಭಿಷೇಕ ಮಾಡಿ ನಲಿದವ ರೋ, ನೆತ್ತರಿನ ಅಭಿಷೇಕ ಮಾಡಿ ನಲಿದವರು. ಸಾಹಿತ್ಯ ಸಂಗೀತ ಸಂಸ್ಕೃತಿಯ ಧೀಮಂತೆ, ಸತ್ಯಧರ್ಮ ಸಾಮ್ರಾಜ್ಞೆ ಕನ್ನಡತಿ ನೀನಂತೆ. ಬಸವ ಅಲ್ಲಮ ಪ್ರಭು ಸುಜ್ಞಾನಿ ನಿಜ ಗುಣರು, ಮಹದೇವಿಯಕ್ಕ ಸಂಚಿ ಹೊನ್ನಮ್ಮ.
ಮಹಾದೇವಿ ಅಕ್ಕ ಸಂಚಿ ಹೊನ್ನಮ್ಮ, ಮಧ್ವದಾಸ ಪುರಂದರ ಸರ್ವಜ್ಞ ನುಡಿಗಳು, ರಾಮರಹಿಮ ಕಬೀರ ದೇವದೇವೋತ್ತಮರ ಕರುಣೆ ಇರಲಿ ಎಂದೆಂದಿಗೂ. ರಾಮರಹಿಮ ಕಬೀರ ದೇವದೇವೋತ್ತಮರ ಕರುಣೆ ಇರಲಿ ಎಂದೆಂದಿಗೂ. ಸಾಹಿತ್ಯ ಸಂಗೀತ ಸಂಸ್ಕೃತಿಯ ಧೀಮಂತೆ, ಸತ್ಯಧರ್ಮ ಸಾಮ್ರಾಜ್ಞೆ ಕನ್ನಡತಿ ನೀನಂತೆ, ಕನ್ನಡತಿ ನೀನಂತೆ, ಕನ್ನಡತಿ ನೀನಂತೆ, ಕನ್ನಡತಿ ನೀನಂತೆ. ಆ.
ಅದೇ ರೀತಿಯಾಗಿ ಇಂದು ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ತಮ್ಮನ್ನೆಲ್ಲ ರಂಜಿಸ್ತಾ ಇದ್ದಾರೆ.
Please take your seats. तुम आज फिर लेट?
मैम, वो मैं क्रिकेट खेल रहा था। राघव, आप पढ़ाई क्यों नहीं करते? जब देखो क्रिकेट, क्रिकेट, क्रिकेट। वही तो, पढ़ोगे लिखोगे बनोगे नवाब, खेलोगे कूदोगे होगे खराब। नहीं नहीं, पढ़ोगे लिखोगे तो होगे खराब, खेलोगे कूदोगे तो बनोगे नवाब।
ये लीजिए आपके टेस्ट पेपर्स। परफॉर्मेंस तो डे बाय डे डाउन ही होता जा रहा है और तुम तो गलती पे गलती ही किए जा रहे हो।
अब क्या करें, यही उम्र है, कर ले गलती से मिस्टेक।
बच्चों, एक न्यूज़ देने आई हूँ। कल जो टेस्ट होने वाला था वो पोस्टपोन हो गया है।
ಹೇಳಿದ ಗುರುವೇ ಅರಿವು, ಎಲ್ಲ ಜ್ಞಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮ್ಮದು ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು. ಪಾಠಶಾಲಾ, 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 ಪಾಠಶಾಲಾ. ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ.
ಕನಸುಗಳ ಜೊತೆಗೆ ನಡೆದಿದ್ದಿಲ್ಲಿ. ಶಿಕ್ಷಣ ಶಿಕ್ಷೆ ಅಲ್ಲ, ನಮ ಕಾಯುವ ರಕ್ಷೆ. ಪುಸ್ತಕ ಹಿಡಿದ ಕೈಲಿ ಸರಿದಾರಿಯ ನಕ್ಷೆ. ತಂದೆ ತಾಯಿಯ ದುಡಿಮೆ ನಮ್ಮ ಬೆಳವಣಿಗೆ. ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ. ಓದಿಸುವವನಿಗೆ ಮಾತ್ರ ಸಿರಿತನ ಬಡತನ ಎಲ್ಲ, ಓದೋ ಮನಗಳಿಗೆ ಯಾವುದು ಇಲ್ಲ. ಪದವಿ ಅಂಕೆ ಇದ್ದರೆ ನೀ ಗೆದ್ದ ಹಾಗಲ್ಲ, ವಿನಯ ಮೌಲ್ಯ ಎಂದಿಗೂ ಸೋಲುವುದಿಲ್ಲ. ಪಾಠಶಾಲಾ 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 ಪಾಠಶಾಲಾ. Thank you.
ಮನಮೋಹಕವಾಗಿ ನೃತ್ಯವನ್ನ ನರ್ತಿಸಿ ತಮ್ಮೆಲ್ಲರನ್ನ ರಂಜಿಸಿದ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಮುಂದಿನ ತಯಾರಿ ಚಂದ್ರ ಚಕೋರಿ ಹಾಡು, 3ನೇ ತರಗತಿ kannada ಮೀಡಿಯಂ ಮಕ್ಕಳಿಂದ. ದಯವಿಟ್ಟು ಮಕ್ಕಳು, ಎಲ್ಲ ಪಾಲಕರು ಶಾಂತ ರೀತಿಯಿಂದ ವರ್ತಿಸಬೇಕು. ಇನ್ನೂ ಮುಂದೆ ಅನೇಕ ಒಳ್ಳೆಯ ಕಾರ್ಯಕ್ರಮಗಳಿರೋದ್ರಿಂದ ತಮ್ಮ ಮಕ್ಕಳ ಕಾರ್ಯಕ್ರಮ ಮುಗಿದ ತಕ್ಷಣ ಯಾವ ಪಾಲಕರು ಕೂಡ ಮನೆಗೆ ಹೋಗಬಾರ್ದು. ದಯವಿಟ್ಟು ಎಲ್ಲಾ ಮಕ್ಕಳ ಕಾರ್ಯಕ್ರಮಗಳನ್ನು ನೋಡಿ ಎಲ್ಲಾ ಮಕ್ಕಳನ್ನ ಪ್ರೋತ್ಸಾಹಿಸಿ ಹರಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಇಲ್ಲಿ ಮುಂದೆ ಕುಂತಂತ ವಿದ್ಯಾರ್ಥಿಗಳು ದಯಮಾಡಿ ಎದ್ದು ನಿಲ್ಬಾರ್ದು. ಫಿಫ್ತ್ ಸ್ಟ್ಯಾಂಡರ್ಡ್ ನೀವು ಎದ್ದು ನಿಲ್ತಾ ಇದ್ದಿದ್ರಿ, ಎದ್ದು ನಿಲ್ಲಕ್ಕೆ ಹೋಗ್ಬೇಡ್ರಿ, ಅಲ್ಲಿ ಹಿಂದೆ ಡಿಸ್ಟರ್ಬ್ ಆಗುತ್ತದು. ಮತ್ತೆ ಇಲ್ಲಿ ಯಾರು ಟೀಚರ್ಸ್ ವಿಡಿಯೋ ಮಾಡ್ತಿರಲ್ಲ.